ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ಹಿನ್ನೆಲೆ ಯದುವೀರ್ ಒಡೆಯರ್ ಸೇನೆ ಹಾಗೂ ನರೇಂದ್ರ ಮೋದಿ ಅಭಿಮಾನಿ ಬಳಗದ ವತಿಯಿಂದ ಅಗ್ರಹಾರದ 101 ಗಣಪತಿ ದೇವಸ್ಥಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹೆಸರಿನಲ್ಲಿ ವಿಶೇಷ ಪೂಜೆ ಅನಂತರ ಸಾರ್ವಜನಿಕರಿಗೆ ಚಹಾ ವಿತರಿಸಿ ಸಂಭ್ರಮಿಸಲಾಯಿತು. ಈ ವೇಳೆ ಮಾಜಿ ಮಹಾಪೌರರಾದ ಸಂದೇಶ್ ಸ್ವಾಮಿ ಅವರು ಮಾತನಾಡಿ, ದೇಶದ ಎಲ್ಲ ಜಾತಿ, ಧರ್ಮ, ರಾಜಕೀಯ ಶಕ್ತಿಗಳು ಒಗ್ಗೂಡಿ ಷಡ್ಯಂತ್ರ ನಡೆಸಿದರೂ ಮೋದಿ ಅವರನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಪ್ರಬುದ್ಧ ಮತದಾರರ ಬೆಂಬಲ ಬಿಜೆಪಿಗೆ ಇದೆ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಯಾಗುತ್ತಿರುವುದು ಅತ್ಯಂತ ಹೆಮ್ಮೆಯ ವಿಷಯ ಎಂದರು.
ಏಯ್ ಏಯ್ ಏಯ್, ಹಿಂದೆ ಬರ್ರಿ.
बोलो भारत माता के, नरेंद्र मोदी जी के, नरेंद्र मोदी जी के, नरेंद्र मोदी जी के।
भारत माता के, भारत माता के, नरेंद्र मोदी जी के।
जय। चाय वाला नरेंद्र मोदी जी के।
ಚೂರು ಹಿಂದೆ ಬಪ್ಪ, ಹಿಂದೆ ಬಪ್ಪ, ಬಪ್ಪ ಈ ಕಡೆ. ಈ ಕಡೆ ಸೈಡ್ ಬಪ್ಪ, ಸೈಡ್ ಬಪ್ಪ.
भारतीय जनता पार्टी की, नरेंद्र मोदी जी के, प्रधानमंत्री नरेंद्र मोदी जी के, चाय वाला नरेंद्र मोदी जी के, भारत माता के, भारत माता।
Mysore ಯದುವೀರಕ್ಕೆ, ಚಾಮುಂಡಮ್ಮಕ್ಕೆ.
ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. बोलो भारत माता के, नरेंद्र मोदी जी के।
ಈಗ ಏನ್ ಮಾಡ್ತಾವ್ರೆ ಈಗ?
ಟೀ ಕೊಟ್ಬಿಟ್ಟು ಸಂಭ್ರಮಾಚರಣೆ ಮಾರೋದಲ್ಲ.
ನಿಶಾಂತಣ್ಣ, ಅಣ್ಣ ನಿಶಾಂತಣ್ಣ, ಅವ್ನು ನಾಲ್ಕೈದು ಜನಕ್ಕೆ ಇಡ್ಸ್ಕೊಂಡು ಮಾಡಿ ಗೊತ್ತಿಲ್ವಾ ಅಲ್ಲಿ?
बोलो भारत माता के, भारतीय जनता पार्टी के।
ಏ 100 ರೂಪಾಯಿ ಕಾರ್ಯಕ್ರಮ ಮಾಡೋ ಗೊತ್ತಾಗಲ್ಲ.
ಬಾರಿ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಡೀ ಪ್ರಪಂಚದಲ್ಲೇ ಒಂದು ನಮ್ಮ ಭಾರತ ದೇಶದಲ್ಲಿ ಪ್ರಾಮುಖ್ಯತೆ ಇದೆ. ಅಂಥ ಒಂದು ಪ್ರಜಾಪ್ರಭುತ್ವದ ಅಡಿಲಿ ನಡೀತಾ ಇರುವಂಥ ನಮ್ಮ ದೇಶಕ್ಕೆ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾ ಇರೋದು ನಿಜಕ್ಕೂ ಇಡೀ ಭಾರತ ದೇಶದ ಎಲ್ಲರಿಗೂ ಒಂದು ಖುಷಿ ಮತ್ತು ಸಂತೋಷ ಆಗ್ತಾಯಿದೆ. ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಒಬ್ಬ ಜನಸಾಮಾನ್ಯರಾಗಿ ಹುಟ್ಟಿ ಅವರ ಕಾಯಕ ಮಾಡಿ ಅವರ ಜೀವನ ಮಾಡಿ ಇವತ್ತು ಇಂಥ ಒಂದು ಹುದ್ದೆಗೆ ಮೂರನೇ ಬಾರಿ ಪ್ರಧಾನಿ ಆಗ್ತಾ ಇರೋದು ನಮ್ಮ ದೇಶಕ್ಕೆ ಒಬ್ಬ ಜನಸಾಮಾನ್ಯನೂ ಇವತ್ತು ಈ ದೇಶದ ಉನ್ನತ ಹುದ್ದೆಗೆ ಬರ್ತಾರೆ ಅಂದರೆ ಆ ಮನಸ್ಸಿನಲ್ಲಿರುವಂಥ ಒಂದು ಸಮಾಜದ ಕಾಳಜಿ, ಸಮಾಜದ ಬದುಕಿಗೆ ಒತ್ತು ಕೊಟ್ಟು ಎಲ್ಲ ಸಮಾಜದಲ್ಲಿ ಚೆನ್ನಾಗೆ ಮತ್ತು ವ್ಯವಸ್ಥಿತವಾಗಿ ನಾವು ಕೆಲಸ ಮಾಡಿದ್ರೆ ರಾಜಕೀಯವಾಗಿ ಒಂದು ಒಳ್ಳೆಯ ಹುದ್ದೆ ಸಿಗುತ್ತೆ ಅನ್ನೋದು ಎಲ್ಲ ಪ್ರತಿಯೊಬ್ಬರಲ್ಲೂ ಇದೆ. ಆ ದಿಕ್ಕಿನಲ್ಲಿ ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿ ಆಯ್ಕೆ ಆಗ್ತಾ ಇರೋದು ನಿಜಕ್ಕೂ ನಮ್ಮ ದೇಶದ ಜನರ ಮತ್ತು ನಮ್ಮ ಸಮಾಜದ ಒಂದು ಪ್ರತೀಕವಾಗಿ ಕೆಲಸ ಮಾಡಿದಂಥಕ್ಕೆ ದಕ್ಕದಂಥ ಒಂದು ವ್ಯವಸ್ಥೆಯಲ್ಲಿ ಸಿಕ್ಕಿರುವಂಥ ಒಂದು ಅವರ ಪ್ರಧಾನಿ ಆಗ್ತಾ ಇರೋದಕ್ಕೆ ಕಾರಣ ಅಂತ ಹೇಳ್ಬೋದು ಸರ್. ಅರ್ಥ ಇದೆಯಾ ಅದಕ್ಕೆ? ಇವತ್ತು ಪ್ರಧಾನಮಂತ್ರಿಯಾಗಿ ಹುದ್ದೆ ಅಲಂಕರಿಸ್ತಾ ಇದ್ದಾರೆ ಅಂತ ಅಂದರೆ IND ಅವ್ರಿಗೆ ಅರ್ಥ ಆಗಿದೆಯಲ್ವಾ? ಈಗ ಅವರು ವಿರೋಧ ಪಕ್ಷದಲ್ಲಿ ಕೂರಬೇಕು ಅಂತೇಳಿ ಅವರೇ ಗುದ್ದಾಡ್ತಾ ಇದ್ದಾರೆ. ಅವರೇ ಹೇಳಿದ್ಮೇಲೆ ಪ್ರಧಾನಮಂತ್ರಿಯವರು IND ಅವರು ಏನು ಮಾಡಿಲ್ಲ ಅಂತ ಹೇಳೋದ್ರಲ್ಲಿ ಏನು ಅರ್ಥ ಇದೆ?
ಮೋದಿ ಪ್ರಭಾವ ಇಲ್ಲ ಅಂದಿದ್ರೆ ಇವತ್ತು ಒಕ್ಕೂಟ ಅಂತೇಳಿ ಇವತ್ತು 400+ ಬರ್ತದೆ ಅಂತೇಳಿ ಮಾಡಿದ್ರು. ಎಷ್ಟೋ ಬೇಕಾದಷ್ಟು ಇವತ್ತಿನ ವ್ಯವಸ್ಥೆಯಲ್ಲಿ ಕುತಂತ್ರಗಳು, ತಂತ್ರಗಳು ಇವನ್ನೆಲ್ಲ ಮಾಡಿ ಸ್ವಲ್ಪ ಹಿನ್ನಡೆ ಆಗಿರ್ಬೋದು. ಆದರೆ ಪ್ರಧಾನಮಂತ್ರಿ ಆಗ್ತಾಯಿದ್ದಾರೆ ಮೋದಿಯವರು. ಈ ಜನ ಅವ್ರಿಗೆ ಒಕ್ಕೂಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಅಂದರೆ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದಾಗ ಸೀಟು ಕಡಿಮೆ ಇರ್ಬೋದು, ಆದರೆ ಈ ಬಾರಿ ಪ್ರಧಾನಮಂತ್ರಿಯವರು ಒಕ್ಕೂಟ NDA ಒಕ್ಕೂಟವನ್ನು ಮಾಡಿ ಎಲ್ಲರಿಗೂ ಸಮಾನವಾದಂಥ ಹಕ್ಕು ಕೊಟ್ಟು ಅವರೆಲ್ಲರೂ ದೇಶದಲ್ಲಿ ನಮ್ಮ ಜೊತೇಲಿ ಇರಬೇಕು ಅಂತೇಳಿ ಅವ್ರು ವ್ಯವಸ್ಥಿತವಾಗಿ ಅವರು ಸೀಟ್ ಹಂಚಿಕೆ ಮಾಡಿ ಅವರು ಕೊಟ್ಟಿದ್ದರು. ಕೆಲವು ಕಡೆ ಕುತಂತ್ರದಿಂದ, ರಾಜಕೀಯ ತಂತ್ರಗಳಿಂದ ಮತ್ತು ಜಾತಿ ತಂದು ಬೇಕಾದಷ್ಟು ಹಿಂದುಳಿದವ್ರಿಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ಅಪಪ್ರಚಾರದಿಂದ ಸ್ವಲ್ಪ ಕಡೆ ಹಿನ್ನಡೆ ಆಗಿರ್ಬೋದು. ಆದರೆ ಈ ಏನು 5 ವರ್ಷ ಅವರು ಪ್ರಧಾನಮಂತ್ರಿ ಆಗಿ ಏನು 10 ವರ್ಷ ಮಾಡಿದರು, ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡುವಂಥ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರು ನೀಡಿದ್ದಾರೆ. ಅದು ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಖಂಡಿತ ಖಂಡಿತ. ಈಗ ಲಾಸ್ಟ್ ಟೈಮ್ ಪ್ರಧಾನಮಂತ್ರಿ ಮೋದಿಯವರು ನಮ್ಮ ಮೈಸೂರು ವಿಶೇಷವಾಗಿ ಕರ್ನಾಟಕದಲ್ಲಿ ಮೈಸೂರಿಗೆ ವಿಶೇಷವಾಗಿ ಬೆಂಗಳೂರು ಮೈಸೂರು ಕೊಡುಗೆ ಇರ್ಬೋದು, ರೈಲ್ವೆ ಇರ್ಬೋದು, ಬೇಕಾದಷ್ಟು ಯೋಜನೆಗಳನ್ನ ಸುಮಾರು 20,000 ರಿಂದ 25,000 ಕೋಟಿ ಕೊಡುಗೆ ಕೊಟ್ಟಿದ್ದಾರೆ. ಈ ಬಾರಿ ಇನ್ನೂ ಹೆಚ್ಚಿನ ಕೊಡುಗೆಗಳನ್ನ ಕೊಡ್ತಾರೆ. ಯಾಕೆಂದರೆ ಪ್ರಧಾನಮಂತ್ರಿಗಳೇ ನೇರವಾಗಿ ಮೈಸೂರು ಮಹಾರಾಜರ ವಂಶಸ್ಥರ ಯದುವೀರ್ ಒಡೆಯವ್ರನ್ನ ನಿಲ್ಲಬೇಕು, ಈ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು, ಹಿಂದೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯವರು ಮಾಡಿರುವಂಥ ಏನೇನು ಯೋಜನೆಗಳಿದೆ ಅದನ್ನು ಪುನರ್ವರ್ತನೆ ಇನ್ನೂ ಆಗಬೇಕು ಅನ್ನೋ ದೃಷ್ಟಿಯಿಂದ ಆ ವಂಶಸ್ಥರನ್ನ ಜನಪ್ರತಿನಿಧಿಯಾಗಿ MP ticket ಕೊಟ್ಟು ನೇರವಾಗಿ 543 ಜನದಲ್ಲಿ ಪ್ರಧಾನಮಂತ್ರಿ ನೇರವಾಗಿ ಒಡೆಯರಿಗೆ ಫೋನ್ ಮಾಡಿ ನೀವು ನಿಲ್ಲಬೇಕು ಅಂತೇಳಿ ಅವ್ರು ನಿಲ್ಲಿಸಿ ಇವತ್ತು ಅತ್ಯಂತ 1,40,000 ಹೆಚ್ಚು ಮತಗಳಿಂದ ಮಹಾರಾಜರ ವಂಶಸ್ಥರಾದ ಯದುವೀರ್ ಒಡೆಯವ್ರನ್ನ ಗೆಲ್ಲಿಸಿದ್ದಾರೆ. ಅವರೇ ನಿಲ್ಲಿಸಿ ಗೆಲ್ಲಿಸಿರೋದ್ರಿಂದ ಈ ಮೈಸೂರು ಇಡೀ ಪ್ರಪಂಚದಲ್ಲಿ ಪ್ರವಾಸಿಗರ ತಾಣ ಅಂತೇನು ಹೆಸರಾಗಿದೆ, ಆ ಪ್ರವಾಸಿಗರ ತಾಣ ಮೈಸೂರು ನಗರ, ಮಹಾರಾಜರು ಕಟ್ಟಿರುವಂಥ ಈ ನಗರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ಇಡೀ ರಾಷ್ಟ್ರದಲ್ಲಿ ಒಂದು ಕರ್ನಾಟಕ ರಾಜ್ಯ ಅನ್ನೋದಕ್ಕೇನು ಒಂದು ಹೆಸರಿದೆ, ಅದರಲ್ಲಿ ಮೈಸೂರು ನಗರ ಇಡೀ ರಾಷ್ಟ್ರದಲ್ಲಿ ಒಂದು ಪಾರಂಪರಿಕ ನಗರ, ಹೆರಿಟೇಜ್ ಸಿಟಿ ಅಂತ ಏನಿದೆ ಅದಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಅನ್ನೋ 100ಕ್ಕೆ 100 ನನಗೆ ಇದೆ.